ರಾಯರ ಸದ್ಭಕ್ತರೆಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ.
ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋನಲ್ಲಿ
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಿಂದಿನ ವಿಡಿಯೋನಲ್ಲಿ ರಾಯರ ಮಠದಲ್ಲಿ ಕೊಡುವಂತಹ ಮಂತ್ರಾಕ್ಷತೆಯನ್ನು ಯಾವ ರೀತಿ ನಾವು ತೆಗೆದುಕೊಳ್ಬೇಕು ರಾಯರ ಮಠಗಳಿಗೆ ಹೋದಾಗ ಅನ್ನುವಂಥದ್ದು. ರಾಯರ ಮಠದಲ್ಲಿ ಅಥವಾ ಮಂತ್ರಾಲಯಕ್ಕೆ ಹೋದಾಗ ಅವರು ನಮಗೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಏನದು ಅಕ್ಷತೆ? ಈ ಅಕ್ಷತೆ ರಾಯರಿಂದ ಸ್ವತಃ ಆಶೀರ್ವದಿಸಲ್ಪಟ್ಟಿರುವಂತಹ ಅಕ್ಷತೆ. ನಿಮ್ಮ ಕೈಗೆ ರಾಯರ ಆಶೀರ್ವಾದ ಅನ್ನುವಂತಹ ಪ್ರಸಾದದ ರೂಪದಲ್ಲಿ ನಿಮ್ಮ ಕೈಗದು ಸಿಗುತ್ತೆ. ಈ ಅಕ್ಷತೆ ಕಾಳುಗಳಿಗೆ ಸ್ವತಃ ರಾಯರಿಂದಲೇ ಅನುಗ್ರಹ ಆಗಿರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದರೆ, ಹೆಣ್ಮಕ್ಳು ಸೀರೆ ಉಟ್ಕೊಂಡು ಹೋಗಿರ್ತೀರ, ಆ ಸೀರೆಯ ಸೆರಗಿನ ತುದಿಯ ಬಲಭಾಗಕ್ಕೆ ಈ ಅಕ್ಷತೆ ಕಾಳನ್ನು ಹಾಕಿಸ್ಕೋಬೇಕು. ಅಂದರೆ ನೇರವಾಗಿ ಕೈ ನೀಡೋದ್ರ ಬದಲು ನಿಮ್ಮ ಸೆರಗಿನ ತುದಿಯ ಬಲಭಾಗವನ್ನು ಹಿಡಿದ್ರೆ ಅವರು ಅಕ್ಷತೆ ಕಾಳನ್ನು ಆ ಸೀರೆಯ ಸೆರಗಿನ ತುದಿಗೇನೆ ಹಾಕ್ತಾರೆ. ಹಾಕಿಸ್ಕೊಂಡಾದ ತಕ್ಷಣ ನೀವು ಅದರಲ್ಲಿ ಒಂದೆರಡು ಕಾಳನ್ನ ತೆಗೆದು ತಲೆಯ ಮೇಲೆ ಮೊದಲು ಹಾಕ್ಕೊಳ್ಳಿ. ಗಂಡಸರಾದರೆ ಏನು ಮಾಡಬೇಕು ಅಂತಂದರೆ, ತಮ್ಮ ಎರಡೂ ಕೈಯಿಂದ, ಅಂದರೆ ಒಂದು ಕೈ ಮೇಲೆ ಇನ್ನೊಂದು ತೀರ್ಥ ತಗೊಳ್ಳೋದಕ್ಕೆ ಎರಡು ಕೈ ನೀಡ್ತೀವಲ್ವಾ, ಆ ಥರ ಮೊದಲು ಎಡಗೈ ಇಟ್ಟು ಅದ್ರ ಮೇಲೆ ಬಲಗೈ ಬರಬೇಕು. ಅಂದರೆ ಬಲಗೈಗೆ ಅಕ್ಷತೆ ಕಾಳು ಬರಬೇಕು. ಆ ಥರ ತೆಗೆದುಕೊಳ್ಳಿ. ಇದು ಅಕ್ಷತೆ ತೆಗೆದುಕೊಳ್ಳುವಂತಹ ವಿಧಾನ. ತಗೊಂಡಾದ್ಮೇಲೆ ಏನಪ್ಪ ಮಾಡಬೇಕು ಅಂತಂದರೆ, ಇದನ್ನು ಮನೆಯಲ್ಲಿ ಒಂದು ನೀಟಾಗಿ, ಅಂದರೆ ಎಂಜಲು, ಅಂದರೆ ಏನಾದ್ರು ಊಟ ಗೀಟ ತೊಗೊಂಡೋಗಿ ಊಟ ಮಾಡಿರೋವಂಥದ್ದು ಆ ಥರ ಡಬ್ಬಿಗಳು ಬೇಡ. ಯಾವುದಾದ್ರೂ ಒಂದು ಹೊಸ ಡಬ್ಬದಲ್ಲಿ ಅಥವಾ ಬಿಳಿ ಬಟ್ಟೆನಲ್ಲಿ ಈ ಮಂತ್ರಾಕ್ಷತೆಯನ್ನು, ಅಂದರೆ ನೀವು ಮಠಗಳಿಗೆ ಹೋಗ್ತಾ ಬರ್ತಾ ಇದ್ದಾಗ ಶೇಖರಿಸಿ ಇಟ್ಕೊಳ್ಳಿ. ಒಂದು ಬಿಳಿ ಬಟ್ಟೆ ಅಥವಾ ಇಲ್ಲ ಒಂದು ಡಬ್ಬಿ. ನೀವು ಮಾಮೂಲಿ ಮಠಗಳಿಗೆ ಹೋದಾಗ ಬಂದಾಗ, ಅಂದರೆ ಹತ್ತಿರದ ಮಠಗಳಿಗೆ ಹೋದಾಗ ಬಂದಾಗ ಕೊಡುವಂತಹ ಅಕ್ಷತೆಯನ್ನೇ ಒಂದು ಬೇರೆ ಡಬ್ಬದಲ್ಲಿ ಇಟ್ಕೊಳ್ಳಿ. ಮಂತ್ರಾಲಯದಿಂದ ಏನು ತರ್ತೀರಲ್ವ ಅಕ್ಷತೆ, ಅದನ್ನೇ ಸಪ್ರೇಟ್ ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಏನಕ್ಕೆ ಈ ಅಕ್ಷತೆಯನ್ನು ನಾವು ಯಾವ ಸಂದರ್ಭದಲ್ಲಿ ಬಳಸ್ಕೊಳ್ಬೋದು ಅಂತಂದರೆ, ಈಗ ಯಾವುದೋ ಒಂದು ಶುಭ ಕಾರ್ಯಕ್ಕೆ ತೆರಳ್ತಾ ಇರ್ತೀವಿ ಮನೆಯಿಂದ, ಆ ಸಂದರ್ಭದಲ್ಲಿ, ಅಥವಾ ದೂರದ ಪ್ರಯಾಣಕ್ಕೆ ಹೋಗ್ತಿರ್ತೀವಿ. ಎಲ್ಲೇ ನೀವು ದೂರದ ಪ್ರಯಾಣ ಹೊರಡಿ ದೇವ್ರ ಮನೆಯಲ್ಲಿ ರಾಯರ ಮುಂದೆ ಎರಡು ದೀಪ ಹಚ್ಚಿಬಿಟ್ಟು ಆ ಅಕ್ಷತೆ ಕಾಳನ್ನು ಯಾರ್ಯಾರೆಲ್ಲ ಪ್ರಯಾಣ ಹೊರಡ್ತಿರ್ತೀರ ಅವರೆಲ್ಲರೂ ಸಹ ರಾಯರ ಹೆಸರನ್ನು ಒಂದು ಸರ್ತಿ ಹೇಳಿಕೊಂಡು ಈ ಥರ ಹೊರಡ್ತಿರ್ತೀವಿ ಅಂತ ಹೇಳಿ ಅವರಿಗೆ ಸುದ್ದಿ ಮುಟ್ಟಿಸಿ ರಾಯರಿಗೆ ಅಕ್ಷತೆ ಕಾಳನ್ನು ಹಾಕ್ಕೊಂಡು ಹೋಗಿ. ಹೋಗುವಾಗ ನಿಮಗೇನು ತೊಂದರೆಗಳಾಗ್ದಂಗೆ ನೋಡ್ಕೊಳ್ಳೋಂತಹ ಭಾರ ರಾಯರು ತಗೋತಾರೆ. ಅಥವಾ ನಿಮ್ಗೆ ಯಾವುದೇ ಕಷ್ಟ, ಇಂಥದ್ದೇ ಅಂಥದ್ದೇ ಅಂತ ಏನಿಲ್ಲ, ಏನಾದರೂ ನೀವು ಕಷ್ಟದ ಸಂದರ್ಭದಲ್ಲಿದ್ದಾಗ ಅಥವಾ ಮನೆಯಲ್ಲಿ ಅನಾರೋಗ್ಯ ಸಂದರ್ಭದಲ್ಲಿ, ಅಂದರೆ ಮಕ್ಕಳಿಗೆ ಹುಷಾರಿಲ್ಲ ಅಥವಾ ನಿಮ್ಗೆ ಹುಷಾರಿಲ್ಲ ಅಂತಂದಾಗ ಅಟ್ಲೀಸ್ಟ್ ಒಂಚೂರು ಕೈ ಕಾಲು ಮುಖ ತೊಳ್ಕೊಂಡು ಆ ತಲೆ ಮೇಲೆ ಒಂದೆರಡು ಕಾಳು ಅಕ್ಷತೆಯನ್ನು ಹಾಕ್ಕೊಳ್ಳೋದು. ಈ ರೀತಿ ನೀವು ರಾಯರ ಅಕ್ಷತೆಯನ್ನು ಬಳಸ್ಕೊಳ್ಬೋದು.
ಆದರೆ ಕೆಲವೊಂದು ತಪ್ಪುಗಳನ್ನು ಮಾಡಿದಾಗ ಈ ಮಂತ್ರಾಕ್ಷತೆ ವಿಷಯದಲ್ಲಿ ದೋಷಗಳು ಬರುತ್ತೆ. ಏನು ತಪ್ಪುಗಳು? ಮಠದಲ್ಲಿ ಕೊಡುವಂತಹ ಅಕ್ಷತೆಗೆ ತನ್ನದೇ ಆದಂತಹ ಮಹತ್ವ ಇದೆ. ಈ ಕಾರ್ಡ್ಗಳನ್ನ ಚೆಲ್ಲಬಾರ್ದು. ಅಂದರೆ ಇಸ್ಕೊಳ್ಳೋವಾಗನೇ ನಮ್ಮ ಕೈಯಿಂದ ಅದು ಜಾರೋಗೋದು ಅಥವಾ ಇಸ್ಕೊಂಡು ಬರುವಾಗ ಅದನ್ನು ದೇವಸ್ಥಾನದಲ್ಲೆಲ್ಲ ಚೆಲ್ಲಾಡೋದು ಮಾಡಿ ಅದನ್ನು ಬೇರೆಯವರು ತುಳಿದಾಗ ತುಳಿದವ್ರಿಗೆ ಖಂಡಿತ ದೋಷ ಬರೋದಿಲ್ಲ. ಯಾರು ನೀವು ಚೆಲ್ಲಿರ್ತೀರಲ್ಲ ಅವ್ರಿಗೆ ಅದು ದೋಷ ಬರುವಂಥದ್ದು. ಹಾಗಾಗಿ ದಯವಿಟ್ಟು ಜೋಪಾನವಾಗಿ ಇಸ್ಕೊಂಡಾದ ತಕ್ಷಣ ಅದನ್ನು ಒಂದು ಕರವಸ್ತ್ರದಲ್ಲೋ ಅಥವಾ ಪೇಪರ್ನಲ್ಲೋ ಸುತ್ತಿ ಇಟ್ಕೊಳ್ಳಿ, ಚೆಲ್ಲೋದಕ್ಕೆ ಹೋಗಬೇಡಿ. ಮನೆಗೆ ತಂದ ತಕ್ಷಣ ಅದನ್ನು ಯಾವ ರೀತಿ ಶೇಖರಿಸಿಟ್ಕೋಬೇಕು ಅಂತ ಹೇಳಿದ್ದೀನಿ, ಆ ರೀತಿ ಇಟ್ಕೊಳ್ಳಿ. ಮುಟ್ಟಾದಂತಹ ಹೆಂಗಸರು ಈ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕಿಸ್ಕೊಳ್ಳೋದಾಗಲಿ ಅಥವಾ ಕೈಯಿಂದ ಮುಟ್ಟೋದಾಗಲಿ ಮಾಡಬೇಡಿ. ಅದು ಯಾರೋ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತಾರೆ, ಮನೇಲಿ ಇಟ್ಟಿರ್ತಾರೆ, ಅದನ್ನು ಮುಟ್ಟೋದು ಅಥವಾ ಯಾರೋ ದೇವಸ್ಥಾನಕ್ಕೆ ಹೋಗಿ ಬಂದಾಗ ನಾವು ಹೋಗ್ಲಿಕ್ಕಾಗಿಲ್ಲ ಈ ವಾರ ಅಂತಂದು ನೀವೇ ನಮ್ಮ ತಲೆ ಮೇಲೆ ಹಾಕಬೇಡಿ ಅಂತಂದು ಹಾಕಿಸ್ಕೊಳ್ಳೋದು, ಆ ಥರನೂ ಸಹ ಮಾಡಬಾರ್ದು. ಆದಷ್ಟು ಮುಟ್ಟಾಗಿರುವಂತಹ ಹೆಂಗಸರು ಮಂತ್ರಾಕ್ಷತೆಯನ್ನು ಮುಟ್ಲಿಕ್ಕೇನೆ ಹೋಗಬೇಡಿ. ಇದನ್ನು ಯಾವ ರೀತಿ ನೀವು ಮನೆಯಲ್ಲಿ ಬಟ್ಟೆನಲ್ಲಿ ಸುತ್ತಿಡ್ತೀರಾ ಅಥವಾ ಒಂದು ಡಬ್ಬದಲ್ಲಿ ಹಾಕಿಡ್ತೀರಲ್ವ, ಅದನ್ನು ಏನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಇರುವಂತಹ ರಾಯರ ಫೋಟೋ ಅಥವಾ ವಿಗ್ರಹ ಏನಿದೆ ಆ ರಾಯರ ಫೋಟೋ ಬಲಭಾಗಕ್ಕೆ ಈ ಅಕ್ಷತೆ ಬರೋ ಥರ ಇಟ್ಕೋಬೇಕು. ರಾಯರ ಯಾವುದೇ ವ್ರತವನ್ನು ನೀವು ಆಚರಣೆ ಮಾಡ್ತಾ ಇದ್ದರೆ ಮೊದಲನೇ ಬಾರಿ ಸಂಕಲ್ಪ ಮಾಡ್ಕೋತೀರಲ್ವ, ಅಂದರೆ ವ್ರತಗಳನ್ನು ಹಿಡಿದಾಗ ಸಂಕಲ್ಪ ಮಾಡ್ಕೊಳ್ಳುವಾಗ ಈ ಮಂತ್ರಾಲಯದಿಂದ ತಂದಂತಹ ಅಕ್ಷತೆಯನ್ನು ಬಹಳ ಬೇಗ ಆ ವ್ರತದ ಫಲ ನಿಮಗೆ ಸಿದ್ಧಿಸುತ್ತೆ. ಹಾಗಾಗಿ ಮಂತ್ರಾಲಯದಿಂದ ತಂದಿರುವಂತಹ ಒಂದು ಕಾಳು ಅಕ್ಷತೆಯನ್ನು ಸಹ ವ್ಯರ್ಥ ಮಾಡಬಾರ್ದು. ಆದಷ್ಟು ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ. ವ್ರತದ ಫಲ.